ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತ ಕೀ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ one of the busiest week ಅಂತಾನೆ ಹೇಳ್ಬೋದು. ಸಾಕಷ್ಟು ಇವೆಂಟ್ಗಳು ಈ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ಇದ್ದಾವೆ. ಸೊ ನೋಡೋಣ ಯಾವೆಲ್ಲ ಇವೆಂಟ್ಗಳಿದ್ದಾವೆ, ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಮ್ಮ ಮಾರ್ಕೆಟ್ ನ ಕಳೆದ ವಾರದ ಪರ್ಫಾರ್ಮೆನ್ಸ್ ಹೇಗಿತ್ತು, ವೀಕ್ಲಿ ಪರ್ಫಾರ್ಮೆನ್ಸ್ ಅಂತ ನೋಡ್ಕೊಂಡು ಮುಂದುವರಿಯೋಣ. ಸೊ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, zero point seven three percent up ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇಲ್ಲಿ ವಾಲಟೈಲ್ ವೀಕ್ ಅಂತಾನೆ ಹೇಳ್ಬೋದು ಈ ವಾರದ ಪರ್ಫಾರ್ಮೆನ್ಸ್ ಅನ್ನ. ಒಂದಿನ ಅಪ್, ಒಂದಿನ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಸ್ಟಿಲ್ ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡಿದೆ ಅಂತ ಹೇಳ್ಬೋದು. ವೀಕ್ಲಿ ಅಪ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಿಫ್ಟಿ. ಹಾಗೆ ಸೆನ್ಸೆಕ್ಸ್ ಅನ್ನ ನೋಡಿದ್ರೆ ಇಲ್ಲಿ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ zero point eight nine percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಶುಕ್ರವಾರದ ಸೆಷನ್ ಅಲ್ಲಿ ಆಲ್ ಟೈಮ್ ಹೈ ಅನ್ನು ಕೂಡ ಮತ್ತೆ ಅಚೀವ್ ಮಾಡಿದೆ ನಮ್ಮ ಮಾರ್ಕೆಟ್. ಹಾಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಹೇಗಿದೆ ವೀಕ್ಲಿ ಅಂತ ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. Zero point six two percent positive performance American market ಅಲ್ಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ವೀಕ್ಲಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒಂದೂವರೆ ಪರ್ಸೆಂಟ್ ಅಥವಾ more than six hundred points positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಡೌ ಜೋನ್ಸ್. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ ಫ್ರೈಡೆ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೂರ ಹದಿನೈದು ಪಾಯಿಂಟ್ಸ್ ಅಥವಾ zero point six three percent. Weekly performance ನೋಡಿದ್ರೆ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಪಾಸಿಟಿವ್ ಏನಿಲ್ಲ. ಹಿಂದಿನ ವಾರ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಈ ವಾರ ಸ್ವಲ್ಪ ಡೌನ್ ಆಗಿದೆ. ಹಿಂದಿನ ವಾರಕ್ಕೆ ಹೋಲಿಸಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಈ ವಾರ ಕಂಡು ಬಂದಿದೆ ನಾಸ್ಡಾಕ್ ಅಲ್ಲಿ. ನಂತರ ಇರುವಂತಹ ಕೀ ಇವೆಂಟ್ ಗಳ ಕಡೆ ಬಂದ್ರೆ ಮೊದಲನೇದಾಗಿ ಚೀನಾದಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರೋದಿದೆ. ಚೀನಾದ ಜಿ ಡಿ ಪಿ ಡೇಟಾ ನೀವು ನೋಡಬಹುದು, ಹದಿನೈದನೇ ತಾರೀಕು ಅಂದ್ರೆ ನಾಳೆ ರಿಲೀಸ್ ಆಗುತ್ತೆ. ಫೋರ್ಕಾಸ್ಟ್ ನೋಡಬಹುದು ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಇಲ್ಲಿ ನೆಗೆಟಿವ್ ಬಂದ್ರೆ ನಮ್ಗೆ ಪಾಸಿಟಿವ್ ಹಾಗಂತ ಇಲ್ಲಿ ಪಾಸಿಟಿವ್ ಬಂದ್ರೆ ನಮ್ಗೆ ನೆಗೆಟಿವ್ ಆಗೋದಿಲ್ಲ. ಬಟ್ ನೆಗೆಟಿವ್ ಬಂದ್ರಂತೂ ಖಂಡಿತ ಅದು ನಮ್ಗೆ ಪಾಸಿಟಿವ್ ಆಗುತ್ತೆ. ಅಥವಾ ಫೋರ್ಕಾಸ್ಟ್ ಇರೋಷ್ಟು ಬಂದ್ರು ಕೂಡ ನಮ್ಗೆ ಅದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು ಸದ್ಯದ ಮಟ್ಟಿಗೆ ಚೀನಾದಿಂದ ಬರುವಂತ ಡೇಟಾಗಳು. ನೋಡೋಣ ಯಾವ ರೀತಿ ಬರುತ್ತೆ ಅಂತ, ಇದ್ರ ಮೇಲೆ ಕೂಡ ಗಮನ ಕೊಡಬಹುದು. ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ನ್ಯೂಸ್ ಏನಾಗಿರೋದಿಲ್ಲ. ಸ್ಟಿಲ್ ಬಿಗ್ ಚೇಂಜಸ್ ಏನಾದ್ರೂ ಆದ್ರೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. For example one point one percent ಇರೋದು ಟೂ ಪರ್ಸೆಂಟ್ ಬಂದ್ಬಿಟ್ರೆ ಆಗ ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೋದು ಅಷ್ಟೇ. ಇಲ್ಲ ಮಾಮೂಲಿ ಎಕ್ಸ್ಪೆಕ್ಟೇಷನ್ ಅಷ್ಟೇ ಬಂದ್ರೆ ಅಷ್ಟೇನು ಇಂಪ್ಯಾಕ್ಟ್ ಆಗೋದಿಲ್ಲ. ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ನಾಳೆ ಈ ಡೇಟಾ ಮೇಲೆ ಗಮನ ಕೊಡಬಹುದು. ನಂತರ ಯೂರೋಝೋನ್ ನ C P I data release ಆಗ್ತಾ ಇದೆ, ಅದು ಕೂಡ ಈ ವಾರ ಇದೆ. ನಾವು ನೋಡಬಹುದು ಡೇಟ್ ಅನ್ನ ಹದಿನೇಳನೇ ತಾರೀಕು ಅಂದ್ರೆ ಬುಧವಾರ ರಿಲೀಸ್ ಆಗ್ತಾ ಇದೆ. ಟೂ ಪಾಯಿಂಟ್ ಫೈವ್ ಎಸ್ಟಿಮೇಷನ್ಸ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಇದ್ರ ಮೇಲೆ ಕೂಡ ಗಮನ ಕೊಡಬಹುದು, ಬುಧವಾರ ಹದಿನೇಳು ಜುಲೈ. ನಂತರ ಮತ್ತೊಂದು Eurozone news interest rate decision ಇದೆ. E C B monetary policy meeting ಇದೆ. ಡೇಟ್ ನೀವು ಇಲ್ಲಿ ನೋಡಬಹುದು ಜುಲೈ ಹದಿನೆಂಟು. ಆಲ್ಮೋಸ್ಟ್ ಎಸ್ಟಿಮೇಷನ್ಸ್ ಅಂತೂ ಇದ್ದೇ ಇದೆ, four point two five percent ಇದೆ, ಅಷ್ಟೇ ಕಂಟಿನ್ಯೂ ಆಗ್ಬೋದು ಅಂತ.
ಹಿಂದಿನ ಸಲ ಫೋರ್ ಪಾಯಿಂಟ್ ಫೈವ್ ಇತ್ತು ಇಂಟ್ರೆಸ್ಟ್ ರೇಟ್, ಅದನ್ನ ಫೋರ್ ಪಾಯಿಂಟ್ ಟೂ ಫೈವ್ ಗೆ ಇಳಿಸಬಹುದು ಅನ್ನೋಂತ ಎಸ್ಟಿಮೇಷನ್ಸ್ ಇತ್ತು. ಅದೇ ರೀತಿಯಲ್ಲಿ ಇಳಿಸಿತ್ತು ಜೂನ್ ಮೀಟಿಂಗ್ ಅಲ್ಲಿ. ಈಗ four point two five percent continue ಮಾಡಬಹುದು ಅನ್ನೋಂತ ಫೋರ್ಕಾಸ್ಟ್ ಇದೆ. ನೋಡೋಣ ಏನ್ ಡಿಸಿಷನ್ ತಗೊಳ್ತಾರೆ ಅಂತ. ಇದ್ರ ಮೇಲೂ ಕೂಡ ಗಮನ ಇಡಬಹುದು ಹದಿನೆಂಟನೇ ತಾರೀಕು. ನಂತರ ಯು ಕೆ ಇಂದ ಒಂದು ನ್ಯೂಸ್ ಬರೋದಿದೆ. ಅದು ಇನ್ಫ್ಲೇಷನ್ ಡೇಟಾ ಅಥವಾ ಸಿ ಪಿ ಐ ಡೇಟಾ ಯಾವತ್ತಂತ ನೋಡಬಹುದು, ಜುಲೈ ಹದಿನೇಳಕ್ಕೆ. ಅಂದ್ರೆ ಇದು ಕೂಡ ಬುಧವಾರನೇ ರಿಲೀಸ್ ಆಗುತ್ತೆ. ಒನ್ ಪಾಯಿಂಟ್ ನೈನ್ ಎಸ್ಟಿಮೇಷನ್ಸ್ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಕಳೆದ ಸಲ ಟೂ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಟೂ ಪರ್ಸೆಂಟ್ ಬಂದಿತ್ತು. ಈ ಸಲ ಒನ್ ಪಾಯಿಂಟ್ ನೈನ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಇದ್ರ ಮೇಲೂ ಕೂಡ ಗಮನ ಇಡಬಹುದು, ಬುಧವಾರ ಯಾವ ರೀತಿ ಡೇಟಾ ಇರುತ್ತೆ ಅಂತ. ನಂತರ ನಮ್ಮ ದೇಶದ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಕೂಡ ರಿಲೀಸ್ ಆಗ್ತಾ ಇದೆ. ಅಂದ್ರೆ ಡಬ್ಲ್ಯೂ ಪಿ ಐ ಇನ್ಫ್ಲೇಷನ್, ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದೇನಲ್ಲ. ನಮಗೆ ಸಿ ಪಿ ಐ ತುಂಬಾನೇ ಇಂಪ್ಯಾಕ್ಟ್ ಮಾಡುತ್ತೆ, ಬಟ್ ಡಬ್ಲ್ಯೂ ಪಿ ಐ ಅಷ್ಟೊಂದು ಇಂಪ್ಯಾಕ್ಟ್ ಮಾಡೋದಿಲ್ಲ. ಸ್ಟಿಲ್ ಇದ್ರ ಮೇಲೂ ಕೂಡ ಗಮನ ಇಡಬಹುದು. ನಾಳೆ ರಿಲೀಸ್ ಆಗ್ತಾ ಇದೆ data, three point five percent ಬರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಇದೆ. ನೋಡಬಹುದು, ಕಳೆದ ಸಲ ಟೂ ಪಾಯಿಂಟ್ ಫೈವ್ ಎಸ್ಟಿಮೇಷನ್ಸ್ ಇತ್ತು, two point six one percent ಬಂತು. ಈಗ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಬರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಇದೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಇದ್ರ ಮೇಲೂ ಕೂಡ ಗಮನ ಇಡಬಹುದು W P I inflation data ಮೇಲೆ ನಾಳೆ. ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಸಿ ಪಿ ಐ ಡೇಟಾ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿದೆ. ಸೊ ಅದಕ್ಕೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಮಂತ್ಲಿ ಅಂತೂ ಜಾಸ್ತಿ ಆಗಿದೆ ಸಿ ಪಿ ಐ ಡೇಟಾ. ನೀವು ಇಲ್ಲಿ ನೋಡಬಹುದು, ಫೋರ್ ಪಾಯಿಂಟ್ ಏಟ್ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು five point zero eight. Estimations ಗಿಂತ ಜಾಸ್ತಿನೇ ಬಂದಿದೆ. ಹಾಗಾಗಿ ಮಂತ್ಲಿ ಡೇಟಾ ನೋಡಿದ್ರೆ ಖಂಡಿತ ನೆಗೆಟಿವ್ ಅನ್ಸುತ್ತೆ. ಆದ್ರೆ over all R B I estimations ಏನಿತ್ತು ಕ್ಯೂ ಒನ್ ಅಲ್ಲಿ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಬರ್ಬೋದು ಅಂತ, ಸೊ ಆಲ್ಮೋಸ್ಟ್ ಅಷ್ಟೇ ಬಂದಿದೆ. ಫೋರ್ ಪಾಯಿಂಟ್ ಏಟ್ ಏಟ್ ಅಥವಾ ಫೋರ್ ಪಾಯಿಂಟ್ ಏಟ್ ನೈನ್ ಆಗುತ್ತೆ. So almost R B I forecast ಏನಿತ್ತು ಅಷ್ಟೇ ಬಂದಿರೋದ್ರಿಂದ ಕುತೂಹಲ ಅಂತ ಇದೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅಂತ. ಸೊ ಮಂತ್ಲಿ ಡೇಟಾ ಕನ್ಸಿಡರ್ ಮಾಡಿದ್ರೆ ಖಂಡಿತ ನೆಗೆಟಿವ್ ಇದೆ ನ್ಯೂಸ್, ಬಟ್ ಕ್ವಾರ್ಟರ್ಲಿ ಲೆಕ್ಕಾಚಾರ ಮಾಡಿದ್ರೆ ಪಾಸಿಟಿವ್ ಇದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಅಂತ. ಸೊ ನಾಳೆ ಗೊತ್ತಾಗುತ್ತೆ ನಮಗೆ. ಹಾಗಾಗಿ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಈ ವಾರದಲ್ಲಿ ಜೆರೋಮ್ ಪವೆಲ್ ಅವರ ಸ್ಪೀಚ್ ಇದೆ. ಇದ್ರ ಮೇಲೂ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಸಾಕಷ್ಟು ಸಲ ಇವರು ಕೆಲವು ಇಂಪಾರ್ಟೆಂಟ್ ಮಾತುಗಳನ್ನ ಹರಿಬಿಡ್ತಾ ಇರ್ತಾರೆ ಮಾರ್ಕೆಟ್ ಅಲ್ಲಿ ಅಥವಾ ನ್ಯೂಸ್ ಅಲ್ಲಿ, ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇರುತ್ತೆ. ಹಾಗೆ ಇತ್ತೀಚಿನ ಕೆಲವೊಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಪ್ರಾಬಬ್ಲಿ ಸೆಪ್ಟೆಂಬರ್ ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಜಾಸ್ತಿ ಆಗ್ತಾ ಇದೆ. Overall ninety four percent of the chances ಇದೆ ಅನ್ನುವಂತ ಪ್ರಿಡಿಕ್ಷನ್ ಮಾಡ್ತಿದ್ದಾರೆ, ಸೆಪ್ಟೆಂಬರ್ ಅಲ್ಲಿ ರೇಟ್ ಕಟ್ ಆಗ್ಬೋದು ಅಂತ. ಸೊ ಹಾಗಾಗಿ ಇವರ ಮಾತುಗಳಲ್ಲಿ ಏನಾದ್ರು ಆ ರೀತಿ ಇರೋದ್ರ ಬಗ್ಗೆ ಹಿಂಟ್ ಏನಾದ್ರು ಕೊಡ್ತಾರಾ ಅನ್ನೋದು ಕೂಡ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಇವರ ಸ್ಪೀಚ್ ಮೇಲೆ ಕೂಡ ನಾವು ಗಮನ ಇಡಬೇಕಾಗತ್ತೆ. ನಂತರ ಇನ್ನು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಂದ್ರೆ ಅದು ರಿಸಲ್ಟ್ಸ್. ಸೊ ನಿಮ್ಗೆ ಗೊತ್ತಿದೆ, ಶುಕ್ರವಾರ ಟಿ ಸಿ ಎಸ್ ನ ರಿಸಲ್ಟ್ ಓವರ್ ಆಲ್ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡ್ತು ಅಂತ. ಹಾಗೆ ದೊಡ್ಡ ದೊಡ್ಡ ಕಂಪನಿಗಳ ರಿಸಲ್ಟ್ ತುಂಬಾನೇ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಈ ವಾರ ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದೆ. ನಾನು ಲಿಸ್ಟ್ ಮಾಡ್ತಾ ಹೋದ್ರೆ ಸುಮಾರು ಕಂಪನಿಗಳ ಲಿಸ್ಟ್ ಇದೆ ಇಲ್ಲಿ. ಅದರಲ್ಲಿ ಕೆಲವು ನಾನು ಮೆನ್ಷನ್ ಮಾಡೋದಾದ್ರೆ ನೋಡಬಹುದು, ಏಂಜಲ್ ಒನ್ ರಿಸಲ್ಟ್ ಇದೆ ನಾಳೆ, H D F C A M C, H D F C Life and Jio Financial Services result ಇದೆ ನಾಳೆ. ಅಲೋಕ್ ಇಂಡಸ್ಟ್ರೀಸ್ ರಿಸಲ್ಟ್ ಇದೆ, ಅದು ಹದಿನಾರನೇ ತಾರೀಕಿದೆ. ಬಜಾಜ್ ಆಟೋ ರಿಸಲ್ಟ್ ಇದೆ ಮಂಗಳವಾರ ಹದಿನಾರನೇ ತಾರೀಕು. ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ ಇದು, ನಿಫ್ಟಿ ಫಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಇರುವಂತದ್ದು. ಸೆಂಚುರಿ ಟೆಕ್ಸ್ಟೈಲ್ಸ್ ರಿಸಲ್ಟ್ ಇದೆ, ಕ್ರಿಸಿಲ್ ಇದೆ, ಎಲೆಕಾನ್ ಇಂಜಿನಿಯರಿಂಗ್ ರಿಸಲ್ಟ್ ಇದೆ ಹದಿನೇಳನೇ ತಾರೀಕು, L T I M result ಇದೆ ಹದಿನೇಳಕ್ಕೆ, ಹ್ಯಾವೆಲ್ಸ್ ರಿಸಲ್ಟ್ ಇದೆ ಹದಿನೆಂಟಕ್ಕೆ. ಇನ್ಫೋಸಿಸ್ ರಿಸಲ್ಟ್ ಕೂಡ ಇದೆ ಹದಿನೆಂಟನೇ ತಾರೀಕು. L T T S result ಇದೆ ಹದಿನೆಂಟಕ್ಕೆ. ಮತ್ತೆ ಮಸ್ತೆಕ್ ಇದೆ, ನ್ಯೂಜನ್ ಸಾಫ್ಟ್ವೇರ್ ಇದೆ, ಪರ್ಸಿಸ್ಟೆಂಟ್ ಸಿಸ್ಟಮ್ ಇದೆ, ಪಾಲಿಕ್ಯಾಬ್ ಇಂಡಿಯಾ ಇದೆ ಹದಿನೆಂಟನೇ ತಾರೀಕು, ಟ್ಯಾನ್ಲಾ ಪ್ಲಾಟ್ಫಾರ್ಮ್ ಇದೆ, ಟಾಟಾ ಟೆಕ್ನಾಲಜೀಸ್ ರಿಸಲ್ಟ್ ಕೂಡ ಇದೆ ಹದಿನೆಂಟನೇ ತಾರೀಕು. ನಂತರ ಹತ್ತೊಂಬತ್ತಕ್ಕೆ ಅತುಲ್ ಲಿಮಿಟೆಡ್, ಹತ್ತೊಂಬತ್ತಕ್ಕೆ ನೋಡಬಹುದು ಕಾಬ್ರಾ ಎಕ್ಸ್ಟ್ರೂಷನ್, ಪೇಟಿಎಂ ನ ರಿಸಲ್ಟ್ ಇದೆ, ಪತಂಜಲಿ ರಿಸಲ್ಟ್ ಇದೆ, P we are INOX, Reliance, root mobile. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ಸ್ ಇದೆ. ನಾವು ಲಿಸ್ಟ್ ಅನ್ನ ನೋಡ್ತಾ ಹೋದ್ರೆ ಅಪ್ ಟು ಟ್ವೆಂಟಿ ವರ್ಗು ನೋಡಬಹುದು, ಸಾಕಷ್ಟು ಕಂಪನಿಗಳಿದೆ. ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇದೆ ಇಪ್ಪತ್ತನೇ ತಾರೀಕು. H D F C bank result ಕೂಡ ಇದೆ. H D F C bank result overall banking sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಬಟ್ ಇದು ಸಾಟರ್ಡೆ ಇರುತ್ತೆ. ನೆಕ್ಸ್ಟ್ ನಮಗೆ ರಿಯಾಕ್ಷನ್ ನೋಡೋದು ಬರೋದು ನೆಕ್ಸ್ಟ್ ಮಂಡೇ ಇರುತ್ತೆ. ಹಾಗಾಗಿ ನೋಡೋಣ ಅಲ್ಲಿವರೆಗೂ ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಇವುಗಳ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಎಲ್ಲ ಕಂಪನಿಗಳ ರಿಸಲ್ಟ್ ಅನ್ನು ಚೆಕ್ ಮಾಡ್ಕೊಂತೂ ಆಗೋದಿಲ್ಲ, ಆದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ನೀವು ಮಿಸ್ ಮಾಡದೆ ಚೆಕ್ ಮಾಡ್ಬೇಕು. ಯಾವ ರೀತಿ ಬಂದಿದೆ ಅನ್ನೋದನ್ನ ತಿಳ್ಕೊಂಡ್ರೆ ನಿಮಗೆ ಖಂಡಿತ ಒಂದಷ್ಟು ಇನ್ಪುಟ್ ಸಿಗುತ್ತೆ, ಅದರಲ್ಲಿ ನೆಕ್ಸ್ಟ್ ಕಂಪನಿಯಲ್ಲಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ನೆಕ್ಸ್ಟ್ ಬರೋದಾದ್ರೆ as usual F I S D I S activities. F I S ಇಲ್ಲಿವರೆಗೂ ನೋಡಬಹುದು, ಈ ತಿಂಗಳಲ್ಲಿ ಹತ್ತು ಸಾವಿರದ ಏಳ್ನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಡಿ I S ಐದು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ಬರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ ಇಲ್ಲಿವರೆಗೂ. ನೋಡೋಣ ಮುಂದುವರೆದು ಈ ವಾರ ಯಾವ ರೀತಿ ಇರುತ್ತೆ ಇವರ ಆಕ್ಟಿವಿಟಿ ಅಂತ. ನಂತರ ಕ್ರೂಡ್ ಕ್ರೂಡ್ ನೋಡಬಹುದು, ಏಯ್ಟಿ ಫೈವ್ ಡಾಲರ್ ಅಲ್ಲಿ ಸ್ಟ್ರಕ್ ಆಗಿದೆ ಅಂತ ಹೇಳ್ಬೋದು ಏಯ್ಟೀಸ್ ರೇಂಜ್ ಅಲ್ಲಿ. ಖಂಡಿತ ಇದು ಒಳ್ಳೆ ಪಾಯಿಂಟ್ ನಮ್ಮ ಮಾರ್ಕೆಟ್. ಇದರಲ್ಲಿ ಯಾವುದೇ ರೀತಿಯ ಮೊಮೆಂಟಮ್ ಕಂಡು ಬರ್ತಾ ಇಲ್ಲ. Eighty to ninety in between trade ಆಗ್ತಾ ಇದೆ, ಸುಮಾರು ದಿನದಿಂದ ನಾವು ನೋಡ್ತಾನೆ ಇದೀವಿ. ಇದು ಒಳ್ಳೆ ಪಾಯಿಂಟ್ ಮಾರ್ಕೆಟ್. ಇದರಲ್ಲಿ ರ್ಯಾಲಿ ಬರೋದು ಖಂಡಿತ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಆಸ್ ಆಫ್ now ಆ ರೀತಿಯ ಲಕ್ಷಣಗಳೇನಿಲ್ಲ, ಇಲ್ಲಿ ಒಳ್ಳೆ ಮೊಮೆಂಟಮ್ ಇದೆ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ San star I P O open ಆಗುತ್ತೆ ಹದಿನೇಳನೇ ತಾರೀಕು. ಈ ವಾರದಲ್ಲಿ ಸದ್ಯದ ಮಟ್ಟಿಗೆ ಒಂದೇ I P O ಇದೆ. ನೋಡೋಣ ನಾಳೆ ನಾಡಿದ್ದೇನಾದ್ರೂ ಹೊಸದ್ ಯಾವ್ದಾದ್ರು ಅನೌನ್ಸ್ಮೆಂಟ್ ಆಗತ್ತಾ ಅಂತ. ನಂತರ ಕಾರ್ಪೊರೇಟ್ ಆಕ್ಷನ್ ಗಳ ಕಡೆ ಬಂದ್ರೆ ತುಂಬಾನೇ ದೊಡ್ಡ ಲಿಸ್ಟ್ ಇದೆ ಇವತ್ತು. ನೀವು ಇಲ್ಲಿ ನೋಡಬಹುದು, ತುಂಬಾ ಕಂಪನಿಗಳ ಡಿವಿಡೆಂಟ್ ಇದೆ, ಹಾಗೆ ಹಲವಾರು ಕಂಪನಿಗಳ ಬೋನಸ್ ಸ್ಪ್ಲಿಟ್ ಇದಾವೆ, ಅವುಗಳನ್ನ ನೋಡ್ಕೊಳ್ಬಹುದು. ಇಲ್ಲಿ ಎಕ್ಸ್ ಡೇಟ್ ಇದೆ. ಈ ಡೇಟ್ ಒಳಗಡೆ ತಗೊಳ್ಳೋರ್ಗೆ ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ಎಲ್ಲಾನು ಕೂಡ ಸಿಗುತ್ತೆ. ಈ ಡೇಟ್ಗೆ ಅಥವಾ ಈ ಡೇಟ್ ನಂತರ ತಗೊಳ್ಳೋರ್ಗೆ ಸಿಗೋದಿಲ್ಲ. ಇವನ್ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಡೇಟ್ ದಿನ ತಗೊಂಡ್ರು ಕೂಡ ಸಿಗೋದಿಲ್ಲ. ಸೊ ಈ ಎಲ್ಲ ಕಂಪನಿಗಳ ಡಿವಿಡೆಂಡ್ ಇದೆ. ಈಗ ನೋಡಬಹುದು, M M forgings bonus issue ಇದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಹದಿನಾರನೇ ತಾರೀಕು ಎಕ್ಸ್ ಡೇಟ್. ಹಾಗೆ K P I green energy stock split ಇದೆ ನೋಡಬಹುದು, ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಹದಿನೆಂಟು ಜುಲೈಗೆ ಎಕ್ಸ್ ಡೇಟ್ ಇರುತ್ತೆ. ಹದಿನೆಂಟನೇ ತಾರೀಕು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅದಕ್ಕಾಗಿ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ, ಇದು ಸ್ಪ್ಲಿಟ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗುತ್ತೆ. ನಂತರ ಎಲೆಕಾನ್ ಇಂಜಿನಿಯರಿಂಗ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ, ಇದು ಕೂಡ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಹತ್ತೊಂಬತ್ತು ಜುಲೈ ಎಕ್ಸ್ ಡೇಟ್ ಇದೆ. ಸೊ ಇವುಗಳು ಮೇಜರ್ ಕಂಪನಿಗಳು ಈ ವಾರ ಡಿವಿಡೆಂಡ್ ಕೊಡ್ತಿರುವಂತವು. ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಬಹುದು ಅಥವಾ ಸ್ಕ್ರೀನ್ ಶಾಟ್ ಬೇಕಿದ್ರು ತಗೊಳ್ಬಹುದು. ಸೊ ಎಲ್ಲ ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಈ ವಾರ ಇರುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.